ರಾಜ್ಯಸಭೆಯಲ್ಲಿ ಮತ್ತೆ ಅಬ್ಬರಿಸಿದ್ದಾರೆ ದೊಡ್ಡಗೌಡರು. ಕರ್ನಾಟಕದ ವಿಚಾರಕ್ಕೆ ಧ್ವನಿಯನ್ನ ಎತ್ತಿದ್ದಾರೆ ದೇವೇಗೌಡರು. ದೇವೇಗೌಡರ ಮಾತಿಗೆ ತಮಿಳುನಾಡು ಸಂಸದ ಗಪ್ಚುಪ್. ಬೆಂಗಳೂರಿನಲ್ಲಿ 2ನೇ ಏರ್ಪೋರ್ಟ್ ನಿರ್ಮಾಣದ ವಿಚಾರ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಏರ್ ಟ್ರಾಫಿಕ್ ಹೆಚ್ಚಳ.
Honorable Deve Gowda ji.
Karnataka, <clears throat> with your kind permission, I would like to sit and speak. I would like to ask the question. Karnataka government has already made a proposal to construct one more airport. The government has already come and discussed with the Honorable the Civil Aviation Minister, and the situation is more advanced. Only I am not opposing what my colleague Mr. Thambidorai has said. There is a problem. I know that. But how to solve this problem? Please, please kindly think over. And so far as Karnataka constructing one more airport is also to be kept in mind and see that Karnataka airport, because there is so much of demand, the international airport what I have sanctioned, now it is not possible to cope up with the coming passengers. So much of passengers. One more airport is necessary so far as Karnataka is concerned. And the problem of my colleague has said, how best we can solve with your you have very good experience, though you are a young man, please kindly see this problem is solved.
Remember the compliment. Remember the compliment.
ಹೊಸೂರಿನಲ್ಲಿ ಏರ್ಪೋರ್ಟ್ ನಿರ್ಮಾಣಕ್ಕೆ ತಂಬಿದೊರೈ ಆಗ್ರಹ. ಸಂಸದ ತಂಬಿದೊರೈ ಮಾತಿಗೆ ರೊಚ್ಚಿಗೆದ್ದಿದ್ದಾರೆ ದೇವೇಗೌಡರು. ರಾಜ್ಯ ಸರ್ಕಾರ ಏರ್ಪೋರ್ಟ್ ನಿರ್ಮಾಣದಲ್ಲಿ ಮುಂದೆ ಹೋಗಿದೆ. ಏರ್ಪೋರ್ಟ್ ನಿರ್ಮಾಣದಲ್ಲಿ ಅನಗತ್ಯ ತೊಡಕು ಬೇಡ, ಕರ್ನಾಟಕದ ಪ್ರಸ್ತಾಪನೆಯನ್ನ ಕೇಂದ್ರ ಪರಿಗಣಿಸಬೇಕು ಅಂತ ಗುಡುಗಿದ್ದಾರೆ. ತಮಿಳುನಾಡು ಸಂಸದನ ಬಾಯನ್ನ ಮುಚ್ಚಿಸಿದ್ದಾರೆ ದೇವೇಗೌಡರು. ದೇವೇಗೌಡರ ಮಾತಿಗೆ ಸಂಸದ ತಂಬಿದೊರೈ ಗಪ್ಚುಪ್ಪಾಗಿದ್ದಾರೆ. ಮಾಜಿ ಪ್ರಧಾನಿ ಇನ್ನು ಜೆಡಿಎಸ್ನ ಹಿರಿಯ ನಾಯಕ ಆಗಿರುವಂತಹ ದೇವೇಗೌಡರು ರಾಜ್ಯಸಭೆಯಲ್ಲಿ ಮತ್ತೆ ಅಬ್ಬರಿಸಿದ್ದಾರೆ. ಕರ್ನಾಟಕದ ವಿಚಾರವಾಗಿ ಧ್ವನಿಯನ್ನ ಎತ್ತಿದ್ದಾರೆ. ಇನ್ನು ದೇವೇಗೌಡರು ಮಾತನಾಡ್ತಿದ್ದಂತೆ ತಮಿಳುನಾಡಿನ ಸಂಸದ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅದು ಯಾವ ವಿಚಾರ ಗೊತ್ತಾ? ಬೆಂಗಳೂರಿನಲ್ಲಿ 2ನೇ ಏರ್ಪೋರ್ಟ್ ನಿರ್ಮಾಣದ ವಿಚಾರವಾಗಿ. ಬೆಂಗಳೂರಿನಲ್ಲಿ ಒಂದು ಕಡೆ ಏರ್ಪೋರ್ಟ್ನಲ್ಲಿ ಏರ್ ಟ್ರಾಫಿಕ್ ಹೆಚ್ಚಳ ಆಗ್ತಿದೆ. ಇನ್ನು ಹೊಸೂರಿನಲ್ಲಿ ಏರ್ಪೋರ್ಟ್ ನಿರ್ಮಾಣಕ್ಕೆ ತಂಬಿದೊರೈ ಆಗ್ರಹಿಸುತ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ತಂಬಿದೊರೈ ಮಾತಿಗೆ ರೊಚ್ಚಿಗೆದ್ದಿದ್ದಾರೆ ದೇವೇಗೌಡರು. ರಾಜ್ಯ ಸರ್ಕಾರ ಏರ್ಪೋರ್ಟ್ ನಿರ್ಮಾಣದಲ್ಲಿ ಮುಂದೆ ಹೋಗಿದೆ. ಇನ್ನು ಏರ್ಪೋರ್ಟ್ ನಿರ್ಮಾಣದಲ್ಲಿ ಅನಗತ್ಯವಾಗಿರುವಂತಹ ತೊಡಕುಗಳು ಬೇಡ, ಕರ್ನಾಟಕದ ಪ್ರಸ್ತಾಪನೆಯನ್ನ ಕೇಂದ್ರ ಸರ್ಕಾರ ಪರಿಗಣಿಸಬೇಕು ಅನ್ನೋದಾಗಿ ಗುಡುಗಿದ್ದಾರೆ. ಇನ್ನು ತಮಿಳುನಾಡು ಸಂಸದನ ಬಾಯನ್ನ ಮುಚ್ಚಿಸ್ಬಿಟ್ಟಿದ್ದಾರೆ ದೇವೇಗೌಡರು. ದೇವೇಗೌಡರು ಮಾತನಾಡ್ತಿದ್ದಂತೆ ಸಂಸದ ತಂಬಿದೊರೈ ಗಪ್ಚುಪ್ಪಾಗಿ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿನೇ ರಾಜ್ಯಸಭೆಯಲ್ಲಿ ಮಾತನಾಡಿದ್ರು ಮಾಜಿ ಪ್ರಧಾನಿಗಳು. ಕರ್ನಾಟಕ ಸರ್ಕಾರ ಈಗಾಗಲೇ ಮತ್ತೊಂದು ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಪ್ರಸ್ತಾಪನೆಯನ್ನ ಸಲ್ಲಿಸಿದೆ. ಸರ್ಕಾರ ಈಗಾಗಲೇ ನಾಗರಿಕ ವಿಮಾನಯಾನ ಸಚಿವರನ್ನ ಸಂಪರ್ಕಿಸಿ ಈ ಬಗ್ಗೆ ಸುದೀರ್ಘ ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನು ಬೆಂಗಳೂರು ನಗರಕ್ಕೆ, ಅದರಲ್ಲಿಯೂ ರಾಜ್ಯದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಮತ್ತೊಂದು ವಿಮಾನ ನಿಲ್ದಾಣದ ಅಗತ್ಯ ಇದೆ ಅಂತ ಒತ್ತಿ ಹೇಳಿದ್ದಾರೆ. ಇನ್ನು ದೊಡ್ಡಗೌಡರು ಮಾತನಾಡ್ತಿದ್ದಂತೆ ತಮಿಳುನಾಡಿನ ಸಂಸದ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.